Hey everyone, welcome back to another video. ಇವತ್ತು ನಾನೊಂದು ಇಂಪಾರ್ಟೆಂಟ್ ಅಪ್ಡೇಟ್ಸನ್ನು ಕೊಡ್ತಾ ಇದ್ದೇನೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಅಂದರೆ ಈಗ ಆಲ್ರೆಡಿ ಎಲ್ಲರಿಗೂ ಕೂಡ ಒಂದು ಡೌಟ್ಸ್ ಇದೆ, ಗೃಹಲಕ್ಷ್ಮಿ 15ನೇ ಕಂತು ಬಂದಿಲ್ಲ, ಇನ್ನು ಬರುವುದಿಲ್ವಾ ಅಂತ ಹೇಳಿ ಒಂದು ಡೌಟ್ಸ್ ಇದೆ. ಖಂಡಿತವಾಗಿಯೂ ಬರುತ್ತೆ. ಯಾಕೆಂತ ಹೇಳಿದರೆ ಮೊನ್ನೆ ಒಂದು ಸಮಾವೇಶದಲ್ಲಿ CM sir ಮತ್ತು DCM sir ಮತ್ತು ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಭಾಗವಹಿಸಿ ಅವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಯಾವುದೋ ಒಂದು ಬಾಯಿ ತಪ್ಪಿಗೆ ಹಾಗೆ ಅದರ ಕ್ಲಾರಿಫಿಕೇಷನ್ ಕೂಡ ಮಾಡಿದರು. ಅಂದರೆ ಯಾವುದೋ ಒಂದು ವಿಷಯದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತಾಡಿದರು 15ನೇ ಕಂತಿನ ಬಗ್ಗೆ. ಬಟ್ ಅದರ ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದರೆ ಕಾಂಗ್ರೆಸ್ ಸರ್ಕಾರ ಬಂದದ್ದು 5 ಗ್ಯಾರಂಟಿಗಳನ್ನು ಒಂದು ರಚನೆ ಮಾಡಿಯೇ ಬಂದಿರುವಂಥದ್ದು. ಕೆಲವರು ಅದನ್ನು 15ನೇ ಕಂತು ಬಂದಿಲ್ಲ ಅಂತ ಹೇಳಿ ಅಪಾದನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕೆಂತ ಹೇಳಿದರೆ ಗೌರ್ಮೆಂಟ್ನಲ್ಲಿ ದುಡ್ಡಿಲ್ಲ, ದಿವಾಳಿಯಾಗಿದೆ ಸರ್ಕಾರ, ಅದಕ್ಕೋಸ್ಕರ 15ನೇ ಕಂತು ಇನ್ನೂ ಬರುವುದಿಲ್ಲ ಅಂತ ಹೇಳಿ ಅದರ ಬಗ್ಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದರೆ ಕೆಲವೊಮ್ಮೆ ಲೇಟ್ ಆಗುತ್ತೆ. ಈಗ ಗೌರ್ಮೆಂಟ್ ಜಾಬ್ ಇದ್ದವರಿಗೂ ಕೂಡ ಹಾಗೆ ಮಂತ್ಲಿ ಸ್ಯಾಲರಿ ಇದ್ದರೂ ಕೂಡ ಕೆಲವೊಂದು ಅಡಚಣೆಗಳಿಂದ ಕೆಲವೊಂದು ತಿಂಗಳುಗಳು ಲೇಟ್ ಆಗ್ತದೆ. ಅದೇ ರೀತಿ ಗೃಹಲಕ್ಷ್ಮಿ ಕೂಡ ಯಾವುದೇ ರೀತಿಯಲ್ಲಿ ಕ್ಯಾನ್ಸಲ್ ಮಾಡಿಲ್ಲ, ಖಂಡಿತವಾಗಿಯೂ ಎಲ್ಲರ ಅಕೌಂಟಿಗೆ ಕೂಡ ಬಂದೇ ಬರುತ್ತೆ. ಅದು 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಹಾಗೆ ಅಲ್ಲ, ಯಾವುದೋ ಒಂದು ಒಮ್ಮೆ ಪ್ರಾಬ್ಲಮ್ಸ್ ಏನಾದರೂ ಸಂಭವಿಸಿದರೆ ಮಾತ್ರ ಆ ರೀತಿ ಲೇಟ್ ಆಗೋದು, ಇಲ್ಲ ತಿಂಗಳು ಒಂದು ಎವ್ರಿ ಮಂತ್ ಕೂಡ ಬಂದೇ ಬರುತ್ತೆ ಅಂತ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಅದೇ ರೀತಿ ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಹಾಗೆ CM Siddaramaiah sir ಅವರಿಗೆ ರೇಷನ್ ಕಾರ್ಡನ್ನೆಲ್ಲ ರದ್ದು ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ಕೆಲವೊಂದು ಕಡೆ ಸುದ್ದಿಯಾಗಿತ್ತು. ಬಟ್ ಅವರು ಅದನ್ನು ಕೂಡ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ನಾವು ಯಾರ ರೇಷನ್ ಕಾರ್ಡನ್ನು ಕೂಡ BPL ಕಾರ್ಡನ್ನು ರದ್ದು ಮಾಡುವುದಿಲ್ಲ. ಯಾಕೆಂತ ಹೇಳಿದರೆ ಅದು ಬಡವರ ಪಾಲಿಗೆ ಸೇರಿದ್ದು. ಯಾರು ಬಡತನ ರೇಖೆಗಿಂತ ಕೆಳಗಿದ್ದಾರೋ ಅವರಿಗೆ BPL card ಸಲ್ಲಬೇಕು. ಅಂಥವರದ್ದು ಯಾವುದೇ ರೀತಿಯಿಂದ ಕೂಡ ನಾವು ಕ್ಯಾನ್ಸಲ್ ಮಾಡುವುದಿಲ್ಲ. ಯಾಕೆಂತ ಹೇಳಿದರೆ ನಾವು ಕ್ಯಾನ್ಸಲ್ ಮಾಡಲಿಕ್ಕೆ ಹೊರಟದ್ದು ಬಡವರ ಕಾರ್ಡನ್ನಲ್ಲ, ಕೆಲವೊಂದು ಕಡೆ ಶ್ರೀಮಂತರು ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರು ಅರ್ಹರಲ್ಲ ಅಂತ ಹೇಳುವ ಒಂದೇ ಉದ್ದೇಶ ಇಟ್ಟುಕೊಂಡು ನಾವು ಈ ನಿಯಮವನ್ನು ಜಾರಿ ಮಾಡಿದ್ವಿ. ಬಟ್ ಯಾವುದೇ ರೀತಿಯಲ್ಲಿ ಖಂಡಿತವಾಗಿಯೂ ಬಡವರ ಕಾರ್ಡನ್ನು ಕ್ಯಾನ್ಸಲ್ ಮಾಡುವುದಿಲ್ಲ. ಒಂದು ವೇಳೆ ಅಂತಹ ಕ್ಯಾನ್ಸಲ್ ಆಗಿದ್ದರೆ ಅವರು ದಯವಿಟ್ಟು ಆಹಾರ ಇಲಾಖೆಯನ್ನು ಇಲಾಖೆಯನ್ನು ಭೇಟಿ ಮಾಡಿ ಅಲ್ಲಿ ನೀವು ಚೆಕ್ ಮಾಡಿಸಿ. ನಿಮ್ಮದು ಅದು ಒಂದು ವೇಳೆ ತಪ್ಪಾಗಿ ಕೂಡ ಕ್ಯಾನ್ಸಲ್ ಆಗಿದ್ದರೆ, ಬಟ್ ಯಾವುದೇ ರೀತಿ ಕ್ಯಾನ್ಸಲ್ ಮಾಡುವುದಿಲ್ಲ ಅಂತ ಕೂಡ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸೊ ಇದರಲ್ಲಿ ಎರಡು ಅಪ್ಡೇಟ್ಸ್. ಒಂದು, ಗೃಹಲಕ್ಷ್ಮಿ 15ನೇ ಕಂತು ಯಾವಾಗ ಬರುತ್ತೆ ಅಂತ ಹೇಳಿ, ಅದು ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ಹೇಳಿ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದೇನೆ. ಮತ್ತೊಂದು ನಾನು ಹೇಳುವಂತ ಅಂತ ಹೇಳಿದರೆ, ಯಾರಾದರೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಮತ್ತು ಒಂದು ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಅದೇ ರೀತಿ ನಾನು ಇದೇ ರೀತಿಯ ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸೊ ನನ್ನ ವಿಡಿಯೋ ನೋಡಿ, ಎಲ್ಲರಿಗೂ ಶೇರ್ ಮಾಡಿ. Thank you for watching.